ಯವ್ವ ಬೇ, ನೀರ್ ಕುಡಿದ್ರುನು ಗಂಟ್ಲನ್ನೋದು ಉರ್ದು ಉರ್ದು ಹೊಂಟೈತ್ವೆ. ಹೆಂಗಾರ ಮಾಡಿ ಏನಾರ ತಣ್ಣಗ ಒಂದಿಟ್ಟು ಗಂಜಿ ಗಿಂಜಿ ಮಾಡ್ಕೊಡ್ಬೆ. ಯವ್ವ, ಏನ್ ಮಾಡಿಕೊಡ್ಲವ ವಿಮಲವ್ವ? ನೋಡಿಲ್ಲ, ಕಟ್ಟಿಗೆ ಸಮಯಕ್ಕಿಲ್ಲ ಮನ್ಯಾಗ. ಏನಾರ ಒಂದಿಟ್ಟು ಮಾಡೋಣ ಅಂದ್ರ ಏನೇನು ಇಲ್ಲ. ನಾನು ಅದನ್ನ ಸಾಬುದಾನಿ ಗಂಜಿಯಾರ ಮಳಸ್ಬೇಕಂತಂದು ಕುಂತೀನಿ. ನಿಮ್ಮ ಅಣ್ಣಗ ಹೋಗಿ ಸಾಬುದಾನಿ ತಗೊಂಬಾರಪ್ಪ ಅಂತ ಕಳಿಸೀನಿ. ಏಟತ್ತಾತ್ ಹೋಗಿ ಇನ್ನೂ ಬಂದಿಲ್ಲ. ಏನು ಮಾಡ್ಬೇಕು? ನನಗೂ ಉರಿಯಕತ್ತವ ಗಂಟ್ಲ. ಒಂದಿಟ್ಟು ಏನಾರ ತಿಂದ್ರೂ ನೀರು ಕುಡಿಸ್ಕೊಡ್ವಲ್ದು, ಉಗುಳು ನುಂಗಿಸ್ಕೊಡ್ವಲ್ದು. ಏನಾರ ಮಾಡೋಣಂತ. ನೋಡ್ರಿ, ಮಳಿ ಒಂದು ಹತ್ತೈತಿ. ಮುಂಜಾನೆ ಎದ್ದ ಕೂಡಲೇ ಕಟ್ಟಿಗೆ ಆರ್ಸ್ಕೊಂಬಂದ್ರಿ ಊಟ ನಾಳೆಯಿಂದ, ಇಲ್ಲಂದ್ರಿ ಇಲ್ಲ ನೋಡ್ರವ. ನಾನಂತ್ರ ಏನು ಮಾಡೋಕ್ಕಾಗಲ್ಲ. ಎಲ್ಲೋಗಿದ್ದೆಪ್ಪ ಸೀನಪ್ಪ? ತಂದ್ಯಾ ಸಾಬುದಾನಿ? ತಾಯಿಲ್ಲಿ ಬಡ ಬಡ ಮಳಸ್ತೀನಿ, ಅಷ್ಟ್ರು ಅದನ್ನ ಕುಡಿಯುನಂತ. ನನಗಂಕ್ರು ಗಂಟ್ಲ ಅನ್ನೋದು ಉರ್ದು ಉರ್ದು ಯಪ್ಪ, ಏನ್ ಗಂಟ್ಲನ ಕಿತ್ಕೊಂಡ್ ಕೈಯಾಗ ಬರುತ್ತ ನನ್ನಂಗಾಗೈತಿ. ತಾ ಲಗು ಲಗು ತಾ, ಎಲ್ಲೈತಿ ಸಾಬುದಾನಿ, ಎಲ್ಲದವು? ಬಾರ ವಿಮ್ಲಿ, ಅಲ್ಲಿ ಒಂದಿಟ್ಟು ಬೆಲ್ಲ ಐತಿ, ಬಡ ಬಡ ಬೆಲ್ಲ ತಾ ಇಲ್ಲಿ. ಬೆಲ್ಲ ಬೆಲ್ಲ ಮತ್ತ ಇನ್ನೊಂಚೂರು ಅದು ಕಾವ ಆಗುತ್ತನ ಬೆಲ್ಲ. ನೋಡು, ಸಕ್ಕರೆ ಐತನ, ಒಂದಿಟ್ಟು ಸಕ್ಕರೆ ತಾ ಇಲ್ಲಿ. ನೋಡ್ತೀನಿ ತಡಿಬೆ. ಸಕ್ಕರೆ ಡಬ್ಬಿದಲ್ಲ ಬೇ. ಓ, ನಿಂತೆಲ್ಲ ಸುಮ್ನ ಏನಾರ ಮಾತಾಡತ್ತಾ? ಸಾಬುದಾನಿ ಎಲ್ಲದವು?
ಯವ್ವ, ಕೊಡ್ಲಿಲ್ಲ ಬೇ ಅವ. ಅವ ಶೆಟ್ರವ ಇಲ್ಲಂದ. ಹಳೇದ ಬಾಕಿ ಭಾಳ ಐತಿ ನಿಮ್ದು, ಅದನ್ನು ತೀರ್ಸಿದ ಮ್ಯಾಗ ಹೊಸ ಸಾಲ ಕೊಡ್ತೀನಿ, ಈಗ ಯಾವ ಸಾಬುದಾನಿನೂ ಇಲ್ಲ ಏನೂ ಇಲ್ಲ ಅಂತೇಳಿ ಕಳಿಸ್ಬಿಟ್ಟ, ಕೊಡ್ಲಿಲ್ಲ ಅವ.
ಯವ್ವ, ಸಕ್ಕರೆ ಡಬ್ಬಿ ಖಾಲಿ ಐತಿ ಬೇ, ಏಟು ಸಕ್ಕರೆ ಇಲ್ಲ. ಸೀನಾ, ಇದೇನು ಗತಿ ಬಂತ್ಲಾ? ಮನ್ಯಾಗ ಒಂದ್ ಮುಟ್ಟಿಗೆ ಜ್ವಾಳ ಇಲ್ಲ, ಒಂದ್ ಹಿಡಿಯ ಹಿಟ್ಟಿಲ್ಲ, ಏನು ಮಾಡ್ಕೊಂಡ್ ತಿನ್ನೋದು ಬಂತಪ್ಪ? ನಾವೆಲ್ಲ ಅವತ್ತ ದುಡ್ದು ಅವತ್ತ ತಿನ್ನಾರ. ಹಿಂಗಾದ್ರೆ ಹ್ಯಾಂಗ್ ಮಾಡ್ಬೇಕಲೋ ಸೀನಾ? ಏನ್ ಗತಿ ಬಂತೋ ಯಪ್ಪ ನಮಗ? ಈಗ ಹೊಟ್ಯಾಕ ಏನ್ರ ತಿನ್ನೋಣಂದ್ರ ಇಡೀ ಹೊಟ್ಟೆ ಉರಿತೈತಿ. ಹೋಲ ಹೋಗು, ಆಕಿ ಈಕಿ ಮನ್ಯಾಗ ಹೋಗಿ ತೊಗೊಂಬೋಗ್. ನಿಂಗವಕ್ಕನ ಮನ್ಯಾಗ ಒಂದಿಟ್ಟು ಸಾಬುದಾನಿ ಇದ್ರ ತಾರವ ಅಂತಾನು, ಇಲ್ಲಾಂದ್ರ ಒಂದ್ 2 ರೂಪಾಯಿ 3 ರೂಪಾಯಿ ಸಾಲ ಮಾಡಿ ತಗೊಂಬೋಲ ಹೋಲ.
ಯವ್ವ, ನನ್ನನ್ನು ನಾ ಹೋಗಿ ಒತ್ತಿ ಇಟ್ಕೊಂಡು ನಿಮ್ಮ ಹೊಲ್ದಾಗ ಜೀತ ಮಾಡ್ತೀನಿ ಅಂದ್ರು ಯಾರೂ ಒಂದು ರೂಪಾಯಿನೂ ಕೊಡವಲ್ರು. ನಾನೇನು ಪ್ರಯತ್ನ ಮಾಡಿಲ್ಲ ಅನ್ಕಂತೀನಿ. ನೀನು ಮನಿ ಮನಿ ಅಡ್ಡಾಡಿನ್ ಬೇ. ಈಗ ನಿಂಗಕ್ಕನ ಮನೆಗೆ ಒಂದು ಹೋಗಿಲ್ಲ ನೋಡು. ಮತ್ತು ನಿನ್ನ ಗೆಳತಿ ಏನರ ಕೊಟ್ರು ಕೊಡ್ಬೋದು.
ಚಿಗವ ಬೇ ಚಿಗವ, ಬಾರವ ಗಿರ್ಜವ ಬಾ. ಅದು ನಮ್ಮತ್ತಿ ನಿನಗ ಸಾಬುದಾನಿಗ ಗಂಜಿನ ಮಳಸಿರೋದ್ ತಗೊಂಡೋಗ್ ಕೊಟ್ಟು ಬಾ ಅಂದ್ಲಬೆ, ಅದಕ್ಕೆ ತಗೊಂಬಂದಿದ್ದೆ ತಗೋ. ಗಂಜ ತಾಯಿಲಿ ತಾ ಗಿರ್ಜವ.
ಯವ್ವ, ನನ್ನ ಗೆಳತಿ ಆಗಿದ್ದಕ್ಕೂ ನಿಮ್ಮ ಅತ್ತಿ ಸಾರ್ಥಕ ಆತವ ಯವ್ವ. ಇಲ್ಲಡ ಯವ್ವ, ಮುಂಜಾಲಿಂದನು ಏನು ತಿಂದಿಲ್ಲ ಯವ್ವ. ನಾನು ನನ್ನ ಮಕ್ಕಳು ಉಪವಾಸ ಇದ್ವಿ ಗಿರಿಜಾ. ಏನ್ ಮಾಡ್ತಿ, ಮನ್ಯಾಗ ಒಂದು ಕಟ್ಟಿಗಿಲ್ಲ ಏನಿಲ್ಲ. ಅವ ಇದ್ಲಿದ್ವು, ಅವನ ಹಾಕಿ ಮುಂಜಾನೆ ಒಂದು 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 ಕುಟುಕ್ ಚಾ ಕುಡ್ದಿವಿ ನೋಡಿ ನಾನು ನನ್ನ ಮಕ್ಕಳು. ಮತ್ತೇನಿಲ್ಲವ ಯವ್ವ, ಇಟ್ಟತ್ತಾದ್ರು ಹೊಟ್ಟಿಗೆ. ತಾರ ಗಿರ್ಜವ. ಹ್ಞೂ ತಗೋ. ಎದಕ್ಕಾರ ಹಾಕ್ಕೊಂಡು ಕೊಡು ಅಂದ್ಲು, ಇಸ್ಕೊಂಬಂಬಿಡು, ಅವ್ರೇನು ಹಾಕ್ಕೊಡೋದೇನು ಬೇಡ, ಈ ಡಬ್ಬ್ಯಾಗ ಇಸ್ಕೊಂಡ ಬಂದ್ಬಿಡು ಅಂದ್ರು. ತಗೋ. ಹ್ಞೂ ಆತ್ ತಡಿ, ಖಾಲಿ ಮಾಡ್ಕೊಡ್ತೀನಿ. ಯವ್ವ, ಭಾಳ ಹೊಟ್ಟೆ ಸತಿ ಅದ್ಮೇಲೆ ಖಾಲಿ ಮಾಡ್ಕೊಂಡು ಕುಂದಿರ್ತಾರ, ಬಡ ಬಡ ಹಾಕೊಂಡು ತಿಂತಾರ. ಆಮೇಲೆ ತೊಳೆದ್ ನಿನಗ ಸ್ವಚ್ಛಗ ಮಾಡಿ ಕೊಡ್ತೀವಂತ. ಏನು ಹಾಕಿ ಕೊಡುದಿಲ್ಲ, ಖಾಲಿದ ತಂದು ಕೊಡ್ತೀವಿ. ನೀವು ಹೋಗ್ಯವ್ವ ಹೋಗು. ಹ್ಞೂ ಆತಾಳ್ ಚಿಗವ್ವ.
ನಿನ್ನ ಗಂಡ ಇದ್ನನವ ತಂಗಿ ಮನ್ಯಾಗ?
ಇಲ್ಲಪ್ಪ ಎಣ್ಣ, ಮನ್ಯಾಗ ಇಲ್ಲ ಇವ್ರು. ಎಲ್ಲಿ ಹೋಗ್ಯಾರ ಏನ ಏನು ಹೇಳಿಲ್ಲ ನನಗೆಂದು ಹೇಳಲ್ಲ, ಅವ್ರ ಹೋಗಿ ಹೇಳಿ ಹೋಗ್ಯಾರ. 3 ದಿನ ಆತ್ಯಪ್ಪ, ಇನ್ನ ಮನೆಗೆ ಬಂದಿಲ್ಲ.
ನೋಡವ, ಹಗ್ಲ ಮಗ್ಲ ಹಗ್ಲ ಮಗ್ಲ ಕಣ್ವಿ ಕೆಲ್ಸಕ್ಕಂತಂದು ಕೇರಿ ಮ್ಯಾಗ್ಲು ಊರಿಗೆ ಹೊಕ್ಕನ. ಒಂದಿಟ್ಟು ಲಕ್ಷ ಇಟ್ಕೋ.
ನಿನಗೆ ಎದಕ್ಲಾ? ಆ ನೀ ಏನ್ ನೀನ್ ಏನ್ ತಾಡ್ದಂಗ ಆಡಕತ್ತಿಯಲ್ಲ? ಯಾಕ ಅದ್ ಹಂಗಂದಿದ್ದಕ್ಕ ನಿನ್ ಹೆಂಡತಿ ಮೇಲೆ ಬಾಳ ಪ್ರೀತಿ ಉಕ್ಕಿ ಹರ್ದ ಬಿಡ್ತಾನ. ನಾನು ನೋಡಕತ್ತೀನಿ, ನೀನ್ ರಾತ್ರಿಯಿಂದನೂ ಇದನ್ನ ಎಬ್ಸಿದ್ ನೀನ್. ಏನ್ ತಿಳ್ಕೊಂಡಿ ನೀನ್? ಅಣ್ಣ ಆತ್ ತಗೋ, ನಾ ಬರ್ತೀನಂತೆ. ಯವ್ವ ಬರ್ಬೆ, ತಿಂದ್ಬಿಡನು. ನನಗಂಕರು ಯಾವಾಗ ಏನ್ರ ಹೊಟ್ಟೆ ಹಾಕೋತೀನಿ ಅನ್ನಂಗಾಗೈತಿ. ಇತ್ಲಾಗ ಹೊಟ್ಟೆ ಉರಿಯೋದೊಂದು, ಇತ್ಲಾಗ ಹಸುವಾಗಿರೋದೊಂದು. ನೋಡು ಖಾಲಿದ ಬರ್ತಾವ ಡೋಗ್. ಬಾಬೆ ಯವ್ವ ಸತ್ಕಿತ್ತೋದೆವು. ಏನ್ ನಿಂತಿಯಲ್ಲಪ್ಪ ಗಡ್ಗಮ್ಮ ನಿಂತಂಗ? ಯಾಕ ತಿಂತಿಲ್ಲ ಏನಾರ?
ನಂಗೆ ಬ್ಯಾಡ ಬೇ, ನೀವು ತಿನ್ರಿ.
ಯವ್ವ, ಅವ್ನ್ ಬ್ಯಾಡ ಅಂದ್ರೆ ಬೇಡ, ಬಡಬಡ್ತಾ ಇಲ್ಲಿ ಒಂದ್ ಬಟ್ಲಕ್ಕಾಕಿ ತಿನ್ನುನ್ರಿ ನಾವು. ತಿಂದು ಉಂಡು ಆದ ಮೇಲೆ. ಯವ್ವ, ರಾತ್ರಿ ಊಟಕ್ಕೆ ಏನ್ ಗತಿ ಮಾಡೋದು ಬೇ? ಆ ಬೇ ಯವ್ವ, ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗ್ವಲ್ದಲ್ಲ. ಇದು ನೋಡಿದ್ರೆ ಅರ್ಧಂಬರ್ಧ ಹೊಟ್ಟೆ ತುಂಬೈತಿ. ಯವ್ವ, ಏನಾರ ಮಾಡ್ಬೆ ಇನ್ನೊಂದಿಟ್ಟು ತಿನ್ನಕ ಏನಾರ ಮಾಡು. ಏನ್ ಕೂಳು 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 ಅಂತ ಸಾಯ್ತೀರಾ? ನಿಮ್ಮ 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 ಕಂಡ್ರ ಕಂಡಿರ ಇಲ್ಲ, ತಿಂದ್ರ ತಿಂದಿರ ಇಲ್ಲ, ಕೂಳು ಎಂದರ? ಯವ್ವ, ಏನ್ ಬೇ ಹೊಟ್ಟೆ ತುಂಬ ಎಂದರ ಹಾಕೇನು? ಯಾವಾಗ ನೋಡಿದ್ರೆ ಅರ್ಧ ಹೊಟ್ಟೆನ ಉಂಡಿವಿ. ಯವ್ವ, ಅದೇನ್ ಹೆಣ್ಮಕ್ಳದಿರೋ ಯವ್ವ. ಅಲ್ಲ, ಅವಕ್ಕೆ ಯಾವಕ್ಕೂ ಕೊಡ್ಲಾರ್ದಂಗ ಓಷ್ಟು ತಂದು ನಿಮ್ಮ ಹೆಣಕ್ಕ ಸುರಿತಿದ್ದಿ ದಿನ. ಒಂದಿನ ಉಪವಾಸ ಇದ್ರಿ ಸಾಯ್ತಿರ್ ನಂಗೆ ಮಾಡ್ತಿರಲ್ಲ. ತಾಂಬ ತಾಂಬ ಅಂದ್ರೆ ಇಲ್ಲಿಂದ ತಾಂಬರ್ಲಿ ಮುದುಕಿಗೆ ನಾನು. ನೀವು ಹರದರದಿರಲ್ಲ, ಹೋರಿ ಏನಾರ ಮಾಡಿ ತಗೊಂಬರ್ರಿ ಒಂದಿಟ್ಟು. ಅದು ಬಿಟ್ಟು ನನಗನ ಯವ್ವ ಏನ್ರ ಮಾಡು, ಯವ್ವ ಏನ್ರ ತಗೊಂಬ, ಯವ್ವ ಕೊಡು ಯವ್ವ ಕೊಡು ಅಂದ್ರೆ ಏನ್ ಮಾಡ್ಲ ನಾನು? ಎಲ್ಲದಕ್ಕೆ ಯಾವ ಯಾವ ಅಂದ್ರೆ ಏನ್ ಮಾಡ್ತೀರವ? ಯಾರದಿರಿ ಮನ್ಯಾಗ? ಏ ಶಿವಮ್ಮ, ಅದೇನು ಯಾವ್ದ ಬಂತಲೆ ದರಿದ್ರ. ಏ ಅದಿನ್ ಬರ್ರಿ, ಯಾರ ಒಳಗ ಒಳಗ್ ಬರ್ರಿ, ಇಲ್ಲಿ ಅಡಿಗೆ ಮನ್ಯಾಗ ಅದೀವಿ. ಏನ್ ನಡ್ಸಿರಿ ತಾಯಿ ಮಕ್ಳು ಅಡಿಗೆ ಮನ್ಯಾಗ? ಏನ ಘಮ ಘಮ ಅನ್ನತ್ತ, ಏನ್ ಮಾಡ್ಕೊಂಡಿದ್ರಿ? ಆ ನಾವ ಇಲ್ಲಿ ಹೊಟ್ಟೆಗಿಲ್ದ ಕುಂತೀವಿ, ಈಕಿ ಘಮ ಘಮ ಅಂತಂತ. ಅದು ಇಲ್ದೇ ಇರೋದು ವಾಸನೆ ಎಲ್ಲಿಂದ ಬಂದಿದ್ದಿತ್ತಿಕ್ಕಿ ಮೂಗಿಗೆ? ಏನಿಲ್ಲವ, ಏನು ಮಾಡ್ಕೊಂಡಿಲ್ವಾ.
ಏನು ನಿನ್ ರಾತ್ರಿ ದವಾಖಾನಿಂದ ಬಂದಾರ, ಮನಿನ ಸೇರ್ಕೊಂಡ್ರಲ್ ಒಳಗ, ವಿಷಯ ಗೊತ್ತಿಲ್ಲ ಅನ್ಸತ್ ನಿಮಗ. ಏನ್ ವಿಷಯನವ ಗಂಗವಕ್ಕ? ಅಯ್ಯ, ನಿನ್ನ ಮೊಮ್ಮಗಳು ಸುನಿತಿನ ಅವ ಮಾಸ್ತರ ಮಾಸ್ತರ್ನ ಅಕ್ಕ ಗಂಡ ಬಂದು ನೋಡ್ಕೊಂಡು ಹೋದ್ರ ಏನು ನೋಡ್ಬೇಕು. ಇವತ್ತು ಖುಷಿಯಾಗಿ ಹೋಳಿಗೆ ಉಣ್ಣಕ್ ಹೋಗ್ಯಾರ ಇವ್ರು. ಓಸ್ರು ಯಾರು ಇಲ್ಲ. ಯವ್ವ ನೋಡ್ಬೆ ಯವ್ವ, ಕೊನಿಗುನು ಅಗ್ಗಿ ಲಕ್ಷ್ಮಿ ಎಷ್ಟ್ ಕೆಟ್ಟದಾಳ ನೋಡ್ಬೆ, ಹೆಂಗ್ ಮಾಡ್ಬಿಟ್ಲು. ನಮ್ಮ ಮದಿವಾಗ ಹುಡುಗನ್ ಮದಿವಾಗ ತನ್ನ ಮಗಳನ್ನ ಕೊಡಕ್ ತಯಾರಾಗ್ಬಿಟ್ಲಲ್ವೇ ಯವ್ವ. ಏನ್ ಮಾಡ್ಬೆ ನಾನು? ಅಯ್ಯ, ಇದು ಗೊತ್ತಿದ್ದಿಲ್ಲ ಬಿಡು ನನಗೆ ವಿಷಯ. ಇದು ಹಿಂಗಾತನ? ಅದಕ್ಕ ಅವರು ಯಾರಿಗೂ ಊರನ್ನರಿಗೆ ಒಬ್ರಿಗೂ ಹೇಳಿಲ್ಲ ಯವ್ವ, ಏನಿಲ್ಲ. ಹಾಗ ಒಮ್ಮಿದ್ದ ಮಕ್ಳು ಅವರ ಆ ಸಂಬಂಧೆ ಪದ್ದಿ ಮನೆ ಹತ್ರ ಐತಾ ನಿನ್ ದೊಡ್ಡ ಸೊಸಿ, ಉಳ್ಕಿದಾರು ಹೊಸ್ರು ಹೋಗ್ಯಾರ. ಅವದು ಹುಡುಗಿ ಅದು ಕೊಟ್ಟತ್ತಲ್ಲ, ಅದು ಒಂದು ಬಿಟ್ರು ಯಾರ್ಯಾರು ಇಲ್ಲ. ಅವ ಪಾಟೀಲನ್ ಕರ್ಕೊಂಡು, ಮ್ಯಾಗಲ ಮನಿ ಮಾಣಿಕ್ ಮಾಣಪ್ಪನ್ ಕರ್ಕೊಂಡು, ಇನ್ನೇನೈತಿ ಅವ್ ಶಾನ್ ಭೋಗ ಈ ಇವರಿಬ್ರು ಹೋಗ್ಯಾರ. ಹೌದಾ? ಕರೆನ ನನಗೇನು ಹೇಳೇ ಇಲ್ಲಲ್ಲ ಯಾಕಿ? ನೋಡ್ದೆ ನೋಡ್ದೆ, ಹಿಂಗಿರ್ತಾರ ಸಸ್ತ್ಯಾರ. ಅದಕ್ಕ ನಿನಗ ವಿಷಯ ಗೊತ್ತಿಲ್ಲ ಅನ್ನೋದು ನನಗೆ ಗೊತ್ತಾತ. ಅದಕ್ಕ ಮೊದ್ಲು ಓಡ್ ಬಂದಿ ನಿನಗೆ ಹೇಳಕ್ಕಂತನ. ಹಿಂಗೈತ್ ನೋಡು, ಅದೈತದ ನಿನ್ ದೊಡ್ಡ ಸಸಿ ಮನ್ಯಾಗ ಐತಿ, ಈಕಿನ್ ಬಿಟ್ಟು ಹೋಗ್ಯಾರ. ಆ ಹುಡುಗಿ ಜೊತೆ ಯಾರ ಬೇಕಲ್ಲ ಅಂತ ಹೇಳಿ ಅವ್ ಎರಡು ಸಣ್ಣ ಅದಾವಲ್ಲ, ಅವ್ನ ಬೆಂಗಾಲ ಹಚ್ಕೊಂಡು ಹೋಗ್ಯಾಳ. ಯವ್ವ, ಈಗ ಏನ್ ಮಾಡದ್ವೆ? ಏನಾನ ಮಾಡ್ತೀನಂದಿ, ಮದುವೆನೂ ನಿಲ್ಸಿದ್ದೀನಿ ಅಂದಿ, ಏನ್ ಬೇದು? ಏನ್ ಮದುವೆ ಆತನ್ಲೆ? ಮಂತನ್ ನೋಡ್ ಬಂದ್ರ ಮದುವೆ ಆತನ್ಲೆ? ಯಾಕೆ ಸಿತ್ತಿದಿ? ಸುಮ್ ಗಪ್ಪಿರ, ನೋಡೋಣಂತ. ಮೊದ್ಲ ಹೆಂಗ ಹೆಡಿ ಮುರಿ ಕಟ್ಬೇಕನ್ನ ನೋಡುನಂತ, ಸ್ವಲ್ಪ ಸಮಾಧಾನ ಮಾಡ್ಕೋ. ನಾನೆಲ್ಲೂ ಕಾಣಿಲ್ಲವ ಶಿವಮ್ಮ, ನಾನೆಲ್ಲೂ ಕಾಣಿಲ್ಲ ಖರೇನ. ಹಿಂಗ ಅತ್ತಿಗೆ ಹೇಳಾರ್ದಂಗ ಗುಟ್ ಗುಟ್ಟಾಗಿ ಮಂತನ್ ನೋಡಕ್ ಹೋಗೋದು ಎಲ್ಲಾರ ಉಂಟಾ? ಯವ್ವ, ನಮ್ಮ ಅತ್ತಿ ನಾನೇನಾರ ಹಿಂಗ್ ಮಾಡಿದ್ರ ಕಾಲು ಮುರಿದು ಏನಿಲ್ಲ ಮೂಲೆ ಕುಂದ್ರಿಸುತ್ತಿದ್ಲು. ನೀನು ಬಾರೆ ರೋಸ್ ಬಿಟ್ಟೆ ಯವ್ವ ಶಿವಮ್ಮ. ಬಿಡು, ನಾನೀಗ ಅದಕ್ಕೆ ಬಂದಿಲ್ಲ. ಒಂದ್ ವಿಷಯ ಐತಿ. ಹೇಳೋ ವಿಷಯ ಹೇಳ್ದಲ್ಲ, ಹೊಟ್ಟೆ ತಣ್ಣಗಾಗಿರ್ಬೇಕು ನಿಂದು. ಹೇಳ, ಇನ್ನೇನೈತಿ? ಅಯ್ಯೋ ಶಿವಮ್ಮ, ಅದ್ಯಾಕೆ ಹಂಗಂತೀಯ ನೀನು? ನಾನೇನ ನನಗೆ ಗೆಳತಿ ಅಂತ ಬಂದಿನವ. ನಿಂದು ಬಾರಿ ಬಿಡು, ಒಳ್ಳೇದು ಹೇಳಿದ್ರ ಹಿಂಗ ಜನಕ್ಕ ಅರಿಗಿಸ್ಕೊಳೋದು ಆಗೋದಿಲ್ಲ. ಬೇಡ, ಇರ್ಲಿ. ಏನಿಲ್ಲ, ಈಗ ನಮ್ಮ ಅಣ್ಣನ ಮಗ ಅದಾನ, ಅವಂಗ ಮತ್ತೆ ಹೆಣ್ಣು ನೋಡಕ್ ಹತ್ತೀವಿ. ಯಾನ ಸಂಬಂಧ ನೋಡುವ ಇರದ ಹೇಳ್ತೀನಿ. ಒಂದ್ ಹೆಣ್ಣು ಹುಡುಗಿ ಐತಿ, ಮತ್ತ ನಿಮ್ಮ ವಿಮಲಾವನ್ನ ಕೊಡ್ತೀಯನ ನೋಡು ಅಂತ ಕೇಳಕ್ ಬಂದೀನಿ. ಬೇಕಂದ್ರ ಕೊಡು, ಬ್ಯಾಡಂದ್ರ ಬಿಡು. ಆದ್ರೇನು ಹುಡುಗ ಜಗ್ಗಾಸ್ತಿ ಐತಿ. ನಿನಗೇನು ಗೊತ್ತಿಲ್ಲ, ಗೊತ್ತಿರದೇನಿಲ್ಲ, ನಮ್ದು ಗೊತ್ತೈತಲ್ಲ ನಮ್ಮ ಅಣ್ಣನ ಮಗಂದು, ನಿನಗೆಲ್ಲ ಸಮಾಚಾರನೂ ಗೊತ್ತೈತಿ. ಒಂದು ಮೊದ್ಲೇ ಮದ್ವೆಗೂ ನೀ ಬಂದಿದ್ದಲ್ಲ, ಹುಡುಗಿನೂ ಗೊತ್ತೈತಲ್ಲವಾ, ಜಮೀನ್ದಾರ ಮಗಳಿದ್ಲು. ಏನ್ ಮಾಡ್ತಿ ಪಾಪ, ಇದು ಏನದು ಹೆರಿಗೆಗೆ ಸತ್ ಹೋತದ. ಹಂಗಾಗಿ ಅದು ಕೂಸು ಈಗ 3 ತಿಂಗಳದ್ದೈತಿ, ಅನಾಥ ಐತದ ಕೂಸು. ಮತ್ತು ಹೆಣ್ಣೈತಿ, ಗಂಡ ಇದ್ದಿದ್ರೆ ನಾನು ಏನ್ ಬಿಡು, ಗಂಡ ಇದ್ದಿದ್ರೆ ಎಲ್ಲ ಆಸ್ತಿನೋ ಹೋಗುತ್ತಾ ಅಂತಿದ್ದೆ. ಮತ್ತು ಹೆಣ್ಣೈತಿ, ಅದು ಮತ್ತೆ ಕೊಟ್ಟ ಮನೆಗೆ ಹೋಗುತ್ತಾ. ಮತ್ತು ನೋಡು, ಮನಸ್ಸು ಮಾಡ್ತೀಯನ.
ಏನ್ ಹೇಳ್ತೀಯ ಚಿಗವ್ವ? ಯಾನೇ ಸಂಬಂಧ ಮದ್ವೆ ಮಾಡ್ಕೊಳ್ಳೇನ್ ನಾನು? ಏನಿಲ್ಲ. ಆಕ್ಯಾದ್ರ ನಮ್ ಸುನೀತಿ ಮಾಸ್ತರ್ನ ಮದುವೆ ಆಗ್ಯಾಳ. ಅದು ಮತ್ತ ಹೊಲ್ದಾಗ ಕೆಲಸ ಮಾಡವ, ನೌಕರಿ ಮಾಡವನ್ ಮದುವೆ ಅಕ್ಕಿ ನಾನು. ನನ್ಗೇನ್ ಕರ್ಮ ಐತದಿ ಯಾನೇ ಸಂಬಂಧಕ್ಕೆ ಮದುವೆ ಆಗದು? ಹೋಗ್ ಹೋಗು. ಲೇ ತಡಿಲೇ ವಿಮಲಿ, ತಡ್ಕ ಒಂದಿಟ. ಯಾವ ಅವ ಒಕ್ಕಲ್ತನ ಮಾಡ್ತಾನ, ನಂಗೆ ಗೊತ್ತೈತಿ. ನಾನು ನೋಡಿ ನಾಳ ನಾನು ಬಂದಿದ್ದೆ ಅವನ ಮದ್ವಿಗೆ. ಬ್ಯಾ, ನಾನು ಒಲ್ಲೆ. ಲೇ, ಜಗ್ಗ ಆಸ್ತಿ ಐತ್ಲೇ, ಲಕ್ಷಾಂತರ ರೂಪಾಯಿ ಆಸ್ತಿ ಐತಿ ತೆಂಗಿನ ತೋಟದ್ದು ಅವ್ರದ್ದು. ವರ್ಷಾನ ವರ್ಷ ಬರತ್ತ ತೆಂಗಿನ ತೋಟದ್ದು ಮತ್ತು ಅಡ್ಕಿ ತೋಟದ್ದು ವರ್ಷ ಲಕ್ಷ ಲಕ್ಷ ರೂಪಾಯಿ ಬರ್ತಲೇ. ನೀನು ಎಲ್ಲಿ ಹೊಂಟಿ? ನೀನು ಸುಮ್ಮನಿರು. ಅಲ್ಲ, ಮತ್ತು ಅವ್ರ ಯಾಣೆ ಸಂಬಂಧ ಅಂತಾರ, ಮತ್ತು ನನ್ನ ಮಗಳ ಹೆಸ್ರಿಗೆ ಏನು ಹಚ್ತಾರ ಏನು ನೋಡು. ಮಾಡಣಂತ ಮತ್ತೆ. ಯಾಕಾಗಲ್ ತೋರವ, ಕೇಳೇ ಬಿಡ್ತೀನಂತ. ಅದ್ರಾಗ ಏನೈತಿ? ಅದ್ರಾಗ ಈಗ ಆದ್ಲಂದ್ರ ಈಕಿ ದೊಡ್ಡ ಸೊಸಿ, ದೊಡ್ಡ ಮಗನಂದು ಮಗನ ಹೆಂಡ್ತಿ ಅಕ್ಕಳ. ಈಗ ಇಬ್ರು ಅದಾರ, ಇನ್ನು ಇಬ್ರ ನಾದ್ನ್ಯಾರ ಅದಾರವ. ಮತ್ತು ಅವ್ರದ್ದು ಇನ್ನೂ ಮದುವೆ ಆಗಿಲ್ಲ, ಮಾಡ್ಬೇಕಂತಾರ. ಮತ್ತು ಮನ್ಯಾಗ ಮಾಡ್ಲಾರ್ದ್ರಲ್ಲಂಗಾಗತ್ತ. ಆಕಿ ಯಾಣೆ ಸೊಸಿ ಮದುವೆ ಆದಾಗಿದ್ದನು ಜೊತೆಗೆ ಇಲ್ಲ. ಮೂರನೇ ಸೊಸಿ ಹಡ್ಯಾಕ್ ಹೋದಾಗ ಬಂದೇ ಇಲ್ಲ. ಮತ್ತು ಈಗ ಹೋಗ್ಬೇಕು ಬಂದ್ಲಂದ್ರ ಮನ್ಯಾಗ ಮಾಡ್ಕೊಂಡು ಹೊಕ್ಕಳ. ಆಮೇಲೆ ನಾದ್ನ್ಯಾರ ಮದುವೆ ಮಾಡ್ಬೇಕಂತ ಕುಂತಾರ ಅವರು. ಅದಕ್ಕೆ ಹೇಳಾಕತ್ತಿ ನೋಡವ ಶಿವಮ್ಮ. ಮತ್ತು ನಮ್ಮ ಅಣ್ಣಂದಂತ್ರು ನಿಂಗೆ ಗೊತ್ತೈತಿ. ನನ್ನ ನೋಡಿದ್ರೆ ನಿಂಗೆ ಗೊತ್ತಾಗತ್ತ ಹೆಂಗದೀವಿ ನಾವು. ನನ್ನ ಗಂಡನ ಮನಿನಿ ಅಂತ ಚಲೋ ನೋಡ್ಕೊಟ್ಟ ನಮ್ಮ ಅಣ್ಣ. ಮತ್ತು ಕಮ್ಮಿ ಮಾಡ್ತಾರ ನಿನಗೆ ನಿನ್ನ ಮಗಳಿಗೆ. ನೋಡು, ನಿಂದು ಎಡ ಬಲ ನೋಡ್ಕೊಂಡು ಹೊಕ್ಕಾರ ಮಗ. ಮತ್ತು ಪೂರಾ ಉಂಡಾಡಿ ಗುಂಡಂತ ಇಡೀ ಊರ ಆಡ್ಕ್ಯಾಣತ್ತ. ಸೊಸಿನೂ ಕೈ ಬಿಟ್ಟು ಹೋದ್ಲು. ನೋಡಕತ್ತಿ ನಾನು ಮುಂಜಾಲಿದ್ದ ತಿನ್ನಕ ಉಣ್ಣಕ ಪರದಾಡದು. ಎಡ ಬಲ ನೋಡ್ತಾ ನಮ್ಮ ಅಣ್ಣ. ವಿಚಾರ ಮಾಡಿ ತಿಳಿಸು, ನಾನು ಕೇಳ್ತೀನಿ. ಬರ್ಲ್ಯಾ ಯವ್ವ? ನಿಮ್ಮ ಮನ್ಯಾಗ ಭಯಂಕರ ಜಳ ಆಗತ್ತವ.